ಸರ್ಕಾರಿ ಶಾಲೆಗಳನ್ನು ಉತ್ತಮಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸುತ್ತಿದ್ದು, ಈ ನಿಟ್ಟಿನಲ್ಲಿ ಓದುವ ಅಭಿಯಾನ ಎಂಬ ಕಾರ್ಯಕ್ರಮದಡಿ ಮಕ್ಕಳಲ್ಲಿ ಪಾಠದ ಜೊತೆಗೆ ಕಲೆ, ಸಾಂಸ್ಕೃತಿಕ, ಹಳ್ಳಿಯ ಜೀವನ ಶೈಲಿ ಕಲಿಸಿಕೊಡುವ ಪರಿಪಾಠವಾಗಿದೆ ಎಂದು ಶಾಲಾ ಮುಖ್ಯ ಶಿಕ್ಷಕಿ ಸಾವಿತ್ರಿ ಮಲ್ಲನಗೌಡ ಹೇಳಿದರು. ನಂತರ ಶಾಲಾ ಮಕ್ಕಳು ಹಳ್ಳಿ ಜೀವನದ ಶೈಲಿಯಂತೆ ಶಾಲಾ ಆವರಣದಲ್ಲಿ ಹಳ್ಳಿಯ ಸೊಗಡಿನ ಗುಡಿಸಲು, ಹಳ್ಳಿ ಹೋಟೆಲ್ಗಳು, ಅಂಗಡಿ ಮುಂಗಟ್ಟು, ಸ್ವತಃ ಕಟ್ಟಿಗೆಯಿಂದ ಬೇಯಿಸಿದ ಅಡುಗೆ ಪದಾರ್ಥಗಳನ್ನು ತಯಾರಿಸಿ ಹಬ್ಬದ ವಾತಾವರಣ ಸೃಷ್ಟಿಸಿ ಸಂಭ್ರಮಿಸಿದರು. ಮತ್ತು ಕರಡಿ ಕುಣಿತ, ಹಾವು ಹಾಡಿಗ, ಮಡಿಕೆ ಮಾಡುವವ, ಹೂ ಮಾರುವವ ಸೇರಿದಂತೆ ವಿವಿಧ ಹಳ್ಳಿಯ ಕಸುಬುಗಳನ್ನು ಪರಿಚಯಿಸುವ ವೇಷಭೂಷಣಗಳನ್ನು ತೊಟ್ಟು ಮಕ್ಕಳು ಪ್ರದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಮಕ್ಕಳ ಪೋಷಕರು, ಶಾಲಾ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ನನ್ನ ಹೆಸರು ತರನ್ನುಮ್ ಬೇಗಂ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ಲನಹಳ್ಳಿ. ಇಂದು ನಮ್ಮ ಶಾಲೆಯಲ್ಲಿ ಈ ದಿನ ಅಡುಗೆ ಕಾರ್ಯಕ್ರಮ ಎಂದು ಮಾಡುತ್ತಿದ್ದೇವೆ. ನಮ್ಮ ಪಾಠದಲ್ಲಿ ಬಂದಿರುವುದು ಇದೊಂದು ಚಟುವಟಿಕೆಯನ್ನು ನಮ್ಮ ಶಾಲೆಯಲ್ಲಿ ನೆರವೇರಿಸಿಕೊಳ್ಳುತ್ತಿದ್ದೇವೆ. ನಮಗೆ ಇವತ್ತು ತುಂಬ ಖುಷಿಯಾಗುತ್ತಿದೆ. ಇವತ್ತು ತುಂಬ ಇದು ಮಾಡಿದ್ದೀವಿ. ನಾವೇ ಅಡುಗೆ ಮಾಡಿ ನಮ್ಮ ಟೀಚರ್ಸ್ಗೆಲ್ಲ ಬಡಿಸಬೇಕಂದ್ರೆ ನಮಗೆ ಇವತ್ತು ತುಂಬ ಕುತೂಹಲ ಇದೆ.
ನನ್ನ ಹೆಸರು ದೀಪ, ನಾನು ಹೂವು ಮಾರುತ್ತಿದ್ದೇನೆ. ನನ್ನ ಹೆಸರು ಅನುಪ್ರಿಯ, ನಾನು ಹಣ್ಣುಗಳನ್ನು ಮಾರುತ್ತಿದ್ದೇನೆ. ನನ್ನ ಹೆಸರು ಲಕ್ಷ್ಮಪ್ಪ, ನಾನು ಹಣ್ಣು ತರಕಾರಿಗಳನ್ನು.
ಮರ್ನಹಳ್ಳಿಯಲ್ಲಿ ಇಂದು ಓದು ಕರ್ನಾಟಕ ಆಂದೋಲನದ ವಿಶೇಷ ಕಾರ್ಯಕ್ರಮವಾಗಿ ಹಳ್ಳಿ ಸೊಗಡು ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ನಹಳ್ಳಿಯಲ್ಲಿ ಎಲ್ಲ ಮಕ್ಕಳ ಒಂದು ಖುಷಿಯ ಸಡಗರಕ್ಕಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಲ್ಲಿ ಯಾವ ವಾತಾವರಣವನ್ನು ಸೃಷ್ಟಿ ಮಾಡಿದೆಯಪ್ಪ ಅಂದರೆ ಹಳ್ಳಿಯ ವಾತಾವರಣವನ್ನು ನಾವು ಇಲ್ಲಿ ಸೃಷ್ಟಿ ಮಾಡಿದ್ದೀವಿ. ಹಳ್ಳಿಯ ಸೊಗಡು ಯಾವ ರೀತಿ ಇತ್ತು, ಹಳ್ಳಿಯ ವಾತಾವರಣದಿಂದ ನಮಗೆ ಮನಸ್ಸಿಗೆ ಎಷ್ಟೊಂದು ಖುಷಿ ನೀಡ್ತಾ ಇತ್ತು, ಅಂತಹ ವಾತಾವರಣವನ್ನು ಇಲ್ಲಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳು ಸ್ವತಃ ತಾವೇ ಎಲ್ಲ ಒಂದು ಇದಕ್ಕೆ ಬೇಕಾಗುವಂಥ ಎಲ್ಲ ಉಪಕರಣಗಳನ್ನ ರೆಡಿ ಮಾಡಿಕೊಂಡು ಇವತ್ತು ಒಂದು ಶಾಲೆ ಏನಾಗಿದೆಯಪ್ಪ ಅಂದ್ರೆ ಇವತ್ತು ಅತ್ಯಂತ ಸುಲಲಿತವಾದಂಥ ವ್ಯವಸ್ಥಿತವಾದ ಒಂದು ಹಳ್ಳಿಯ ವಾತಾವರಣ ಎಲ್ಲ ಮಕ್ಕಳು ಇಲ್ಲಿ ಒಂದು ಕಟ್ಟಿಕೊಟ್ಟಿದ್ದಾರೆ. ಇದು ಎಲ್ಲರಿಗೂ ಒಂದು ವಿಶೇಷವಾದ ಮನಸ್ಸಿಗೆ ಮುದ ನೀಡುವಂತಹ ಒಂದು ವಾತಾವರಣ ಶಾಲೆಯಲ್ಲಿ ವಾತಾವರಣ ಪ್ರಾರಂಭವಾಗಿದೆ. ಅದಕ್ಕಾಗಿ ಎಲ್ಲ ಮುದ್ದು ಮಕ್ಕಳಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ.
ಎಲ್ಲ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ, ವಿಜೃಂಭಣೆಯಿಂದ ತಮ್ಮ ಕಾರ್ಯಗಳನ್ನು ಕೊಟ್ಟದ್ದು ಅತ್ಯಂತ ಯಶಸ್ವಿಯಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಇವತ್ತು ನಮ್ಮ ಶಾಲೆಯಲ್ಲಿ ಘನ ಸರ್ಕಾರದ ಉದ್ದೇಶಗಳಲ್ಲೊಂದಾದ ಓದುವ ಅಭಿಯಾನ ಕುರಿತು ಒಂದು ಕಾರ್ಯಕ್ರಮವಿದ್ದು, ಅದರಲ್ಲಿ ಹಳ್ಳಿಯ ಸೊಗಡು ಅನ್ನುವಂತಹ ಒಂದು ಚಟುವಟಿಕೆಯಾಗಿದ್ದು, ಮಕ್ಕಳನ್ನ ಗುಂಪುಗಳನ್ನ ಮಾಡಿ ಎಲ್ಲ ರೀತಿಯ ಕಸಬುಗಳನ್ನ ತಿಳಿಸಿಕೊಡಲು ಈ ಒಂದು ಕಾರ್ಯಕ್ರಮ ಸಹಾಯಕವಾಗಿದೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಕ್ಷೌರಿಕ ವೃತ್ತಿ ಆಗಿರ್ಬೋದು, ಅಡಿಗೆ ಮಾಡೋದಾಗಿರ್ಬೋದು, ಆಮೇಲೆ ಹಳ್ಳಿಯಲ್ಲಿ ಇರುವಂತಹ ಗುಡಿಸಲುಗಳಾಗಿರ್ಬೋದು, ಆಮೇಲೆ ರೈತನಾಗಿರ್ಬೋದು, ಕರಡಿಯ ಕುಣಿತ ಆಗಿರ್ಬೋದು, ಮದುವೆ ಮಾಡಿಸೋದಾಗಿರ್ಬೋದು, ಆಮೇಲೆ ಮಕ್ಕಳಿಗೆ ಬಳೆ ಇಡ್ಸೋದಾಗಿರ್ಬೋದು, ರೊಟ್ಟಿ ಮಾಡೋದಾಗಿರ್ಬೋದು, ಚಪಾತಿ ಲಟ್ಸೋದಾಗಿರ್ಬೋದು, ಇವೆಲ್ಲ ಕಸುಬುಗಳನ್ನ ತಿಳಿಸಿಕೊಡಲು ಈ ಕಾರ್ಯಕ್ರಮದ ಉದ್ದೇಶ. ಆ ಉದ್ದೇಶವನ್ನ ನಮ್ಮ ಮಕ್ಕಳಿಗೆ ತಿಳಿಸಿಕೊಡಲು ನಾವು ಶಾಲೆಯಲ್ಲಿ ಇದನ್ನ ಹಮ್ಮಿಕೊಂಡಿದ್ದಾಗಿದೆ.